ಇವರು ಕಬೀರ್, ಕಬೀರ್ ಸಿಂಗ್. ಇವರು ಇಂಡಿಯನ್. ಇವರು ಎಜುಕೇಶನ್ಗೋಸ್ಕರ US ಬಂದಿದ್ದಾರೆ. ಈ ನಡುವೆ ಕಬೀರ್ ಸಿಂಗ್ ಯೋಚನೆಯಲ್ಲಿದ್ದಾರೆ, ಅವ್ರ ಹತ್ರ ದುಡ್ಡು ಕಡಿಮೆ ಆಗಿರೋದ್ರಿಂದ.
ಏ ಕಬೀರ್, ನಾನು ನಿಂಗೆ ಹೊಸ ಕೆಲಸವನ್ನು ಹುಡುಕಿದ್ದೀನಿ. ಇಲ್ಲೇ ಪಕ್ಕದಲ್ಲೇ ಒಂದು ಬರ್ಗರ್ ಜಾಯಿಂಟ್ ಇದೆ. ಬೇಗ ಹೋಗು, ಇಲ್ಲಾಂದ್ರೆ ಬೇರೆಯವ್ರಿಗೆ ಕೆಲಸವನ್ನು ಕೊಟ್ಬಿಡ್ತಾರೆ. ಏ, ಇಲ್ಲ ಇಲ್ಲ, ಚಿಂತೆ ಮಾಡಬೇಡ, ನಾ ಈಗಲೇ ಹೋಗ್ತೀನಿ.
ಕಬೀರ್ ಬರ್ಗರ್ ಜಾಯಿಂಟ್ಗೆ ಹೋದ್ರು ಮತ್ತೆ ಅವ್ರಿಗೆ ಆ ಕೆಲ್ಸ ಸಿಕ್ತು. ಮತ್ತೆ ಅವತ್ತಿಂದಾನೇ ಅವರು ಕೆಲ್ಸ ಮಾಡಕ್ಕೆ ಶುರು ಮಾಡಿದ್ರು. ಬರ್ಗರ್ ಮಾಡೋದು ಅವ್ರಿಗೇನ್ ಬರ್ತಿರ್ಲಿಲ್ಲ, ಆದ್ರೆ ಅದು ಬಹಳ ಸುಲಭ ಇತ್ತು. ಅವರು ಬರ್ಗರ್ ಮಾಡೋದು ಬೇಗನೆ ಕಲ್ತ್ಬಿಟ್ರು.
You order ma'am.
Thank you. Kabir Singh ಖುಷಿಯಾಗಿದ್ರು, ಯಾಕೆಂದ್ರೆ ಅವ್ರಿಗೆ ದುಡ್ಡು ಸಿಕ್ತಿತ್ತು ಮತ್ತೆ ಊಟ ಕೂಡ ಸಿಕ್ತಿತ್ತು. ಸ್ವಲ್ಪ ದಿನ ಕಬೀರ್ ಸಿಂಗ್ಗೆ ತುಂಬಾ ಚೆನ್ನಾಗಿ ನಡೀತು. ಆಮೇಲೆ ಅವ್ರಿಗೆ ಬೋರ್ ಆಯ್ತು. ಇವ್ರಿಗೆ ಮಸಾಲೆ ಇಲ್ದೇ ಇರೋಂಥ ಊಟ ಇಷ್ಟನೇ ಆಗ್ತಿರ್ಲಿಲ್ಲ.
ಅರೆ, ನೀವು ಮಸಾಲೆ ಇಲ್ಲದೆ ಹೇಗೆ ಫುಡನ್ನು ತಿಂತೀರಾ? What, don't you like this? ಹಾಂ, ಇಲ್ಲ ಇಲ್ಲ, ನನಗೆ ಬೋರ್ ಆಗ್ತಾ ಇದೆ.
ಮಾರನೇ ದಿನ ಕಬೀರ್ ಬರ್ಗರ್ ಜಾಯಿಂಟ್ ಬರುವಾಗ ಅವರು ಮ್ಯಾಗಿ ಪ್ಯಾಕೆಟ್ಗಳನ್ನ ನೋಡಿದ್ರು.
ಹಾಂ, ಇವತ್ತು ಬರ್ಗರ್ ಬದಲು ಮ್ಯಾಗಿ ತಿಂತೀನಿ. ಇದಾದರೂ ಸ್ವಲ್ಪ ಟೇಸ್ಟ್ ಆದರೂ ಇರುತ್ತೆ.
ಕಬೀರ್ ಒಂದು ಮ್ಯಾಗಿ ಪ್ಯಾಕೆಟ್ ಖರೀದಿ ಮಾಡಿದ್ರು. ಅವರು ಯಾವಾಗಿನ ಹಾಗೆ ಬರ್ಗರ್ ಜಾಯಿಂಟಲ್ಲಿ ಕೆಲಸ ಮಾಡ್ತಿದ್ರು. ರಾತ್ರಿ ಜಾಯಿಂಟ್ ಕ್ಲೋಸ್ ಆದ್ಮೇಲೆ ಎಲ್ಲ ವರ್ಕರ್ಸು ಬರ್ಗರ್ಸ್ ಮಾಡಕ್ ಶುರು ಮಾಡಿದ್ರು. ಆಗ ಕಬೀರ್ ಅವನ್ಗೋಸ್ಕರ ಒಂದು ಮ್ಯಾಗಿ ಮಾಡ್ಕೊಂಡ ಮತ್ತೆ ಬಹಳ ಖುಷಿಯಾಗಿ ಅದನ್ನ ತಿಂದ್ರು. ಅವತ್ತಿಂದ ಕಬೀರ್ ಒಂದಿನ ಬರ್ಗರ್ ತಿಂತಿದ್ರು, ಇನ್ನೊಂದಿನ ಮ್ಯಾಗಿ ತಿಂತಿದ್ರು ಮತ್ ಖುಷಿಯಾಗಿದ್ರು. ಒಂದಿನ ಬರ್ಗರ್ ಜಾಯಿಂಟಲ್ಲಿ ಜಾಸ್ತಿ ಕಸ್ಟಮರ್ಸ್ ಇರ್ಲಿಲ್ಲ. ಕಬೀರ್ ಫ್ರೀ ಇದ್ದ. ಆಗ ಅವನ್ ಅನ್ಕೊಂಡ, ಏನಾದ್ರೂ ಹೊಸಾದ್ ಮಾಡ್ಲಾ? ಅವನು ಅವನ್ ಬ್ಯಾಗಿಂದ ಮ್ಯಾಗಿ ನೂಡಲ್ಸ್ ತೆಗ್ದ.
Today again Maggi? What is happen to you Kabir? ಅರೆ ಇಲ್ಲ ಇಲ್ಲ, ನಾನು ಇವತ್ತು ಬೇರೆ ಮಾಡ್ತೀನಿ.
ಕಬೀರ್ ಬರ್ಗರ್ ಬನ್ನನ್ನ ಕಟ್ ಮಾಡ್ದ ಮತ್ತೆ ಮ್ಯಾಗಿ ಮಾಡ್ಕೊಂಡ. ಮತ್ತೆ ಮ್ಯಾಗಿನ ಬರ್ಗರ್ನ ಪ್ಯಾಟಿ ಮೇಕರ್ ಒಳಗಡೆ ಹಾಕ್ದ. ಅದ್ರಿಂದ ಮ್ಯಾಗಿ ಪ್ಯಾಟಿ ಆಯ್ತು.
<laughs> ಅರೆ ಅರೆ, ಇದೆಂತ ರೌಂಡ್ ಶೇಪ್ ಇದೆ. ಬಾ ಬಾ, ಒಳ್ಳೇದಾಯ್ತು.
ಕಬೀರ್ ಖುಷಿ ಆಗ್ಬಿಟ್ಟ. ಅವನು ಇನ್ನ ಒಂದ್ ಮ್ಯಾಗಿ ಪ್ಯಾಟಿ ಮಾಡ್ದ.
Wow, this dish looks delicious. Even I want one.
Kabir ಮತ್ತೆ ಇನ್ನೊಬ್ರು ಫಾರಿನರ್ ಇಬ್ರು ಸೇರಿ ಮ್ಯಾಗಿ ಬರ್ಗರ್ ಮಾಡಿದ್ರು. ಆಮೇಲೆ ತಿನ್ನಕ್ ಶುರು ಮಾಡಿದ್ರು. ಇಬ್ಬರಿಗೂ ಅದು ಬಹಳ ಇಷ್ಟ ಆಯ್ತು.
Kabir, this is awesome. I want one more.
ಕಬೀರ್ ಇನ್ನೂ ಒಂದಾದ್ಮೇಲೆ ಒಂದು ಮ್ಯಾಗಿ ಬರ್ಗರ್ ಮಾಡ್ದ. ಇಬ್ರು ಬಹಳ ಖುಷಿಯಿಂದ ತಿಂದ್ರು. ಇವತ್ತು ಕಬೀರ್ ಖುಷಿಯಾಗಿದ್ದ. ಅವನೇನೋ ಒಂದು ಹೊಸಾದ್ ಮಾಡಿದ್ದ. ಕೆಲವು ದಿನ ಕಳೀತು. ಆಮೇಲೆ ಬರ್ಗರ್ ಜಾಯಿಂಟ್ನ ಮಾಲೀಕ ಕಬೀರ್ ಹತ್ರ ಬಂದ್ರು. ಅವರು ಮ್ಯಾಗಿ ಬರ್ಗರ್ ಬಗ್ಗೆ ಕೇಳಿದ್ರು ಮತ್ತೆ ಅವ್ರಿಗೂನು ಮ್ಯಾಗಿ ಬರ್ಗರ್ ತಿನ್ಬೇಕಿತ್ತು. ಕಬೀರ್ ಅವ್ರಿಗೋಸ್ಕರ ಮ್ಯಾಗಿ ಬರ್ಗರ್ ಮಾಡ್ದ.
This is good. Add this to the menu. I will give 10% commission. Well and boy.
ಇದನ್ನ ಕೇಳಿ ಕಬೀರ್ ಖುಷಿಯಾಗ್ಬಿಟ್ಟ. ಅವನ್ ಮ್ಯಾಗಿ ಬರ್ಗರ್ ಆ ಬರ್ಗರ್ ಜಾಯಿಂಟ್ ನ ಮೆನು ಅಲ್ಲಿ ಆಡ್ ಆಗ್ತಿತ್ತು. ಅಷ್ಟೇ ಅಲ್ಲ, ಅವನ್ಗೆ 10% ಕಮಿಷನ್ ಕೂಡ ಸಿಕ್ತಿತ್ತು.
ಹಾಂ, ಇನ್ನು ಮುಂದೆ ಚಿಂತೆ ಇಲ್ಲದೆ ಓದ್ಬೋದು. ದುಡ್ಡಿನ ಅವಶ್ಯಕತೆ ಕೂಡ ಈಗ ನನಗೆ ಫುಲ್ಫಿಲ್ ಆಗುತ್ತೆ.
ಇನ್ನು ಕೆಲವು ತಿಂಗಳುಗಳು ಕಬೀರ್ ಮ್ಯಾಗಿ ಜಾಯಿಂಟ್ ಅಲ್ಲಿ ಕೆಲಸ ಮಾಡ್ತಿದ್ದ. ಅವನಿಗೆ ಸಂಬಳದ ಜೊತೆಲಿ ಕಮಿಷನ್ ಕೂಡ ಸಿಕ್ತಿತ್ತು. ಆಮೇಲೆ ಕಬೀರ್ ಗ್ರಾಜ್ಯುಯೇಟ್ ಆಗ್ಬಿಟ್ಟ. ಅವನು ಓದು ಮುಗ್ದಿತ್ತು. ಮತ್ತೆ ಅವನು ಪಂಜಾಬ್ ವಾಪಸ್ ಬಂದ. ಆಮೇಲೆ ಇಲ್ಲಿ ಅವನಿಗೆ ಒಂದು ದೊಡ್ಡ ಹೋಟೆಲಲ್ಲಿ ಮ್ಯಾನೇಜರ್ ಕೆಲಸ ಸಿಕ್ತು. ಕೆಲವು ವರ್ಷಗಳು ಕಬೀರ್ ಖುಷಿಯಾಗಿದ್ದ. ಆಮೇಲೆ ಇನ್ನೇನಾದ್ರೂ ಬಿಸ್ನೆಸ್ ಮಾಡಕ್ ಯೋಚಿಸ್ದ. ಒಂದಿನ ಕಬೀರ್ ಈ ರೀತಿ ಯೋಚಿಸ್ದ.
ಏನಪ್ಪ ಮಗ್ನೆ, ಏನಾದರೂ ಸಮಸ್ಯೆ ಇದೆಯಾ? ಹಾಂ, ಏನಿಲ್ಲಪ್ಪ, ನನಗೆ ನೌಕರಿಯೆಲ್ಲ ಚೆನ್ನಾಗಿದೆ, ಆದರೆ ಏನೋ ಒಂಥರ ಖುಷಿ ಇಲ್ಲ. ನಾನು ಸ್ವಂತ ಬಿಸ್ನೆಸ್ ಏನಾದರೂ ಮಾಡೋಣ ಅನ್ಕೊಂಡಿದ್ದೀನಿ. ಅರೆ, ಇದರಲ್ಲಿ ಏನೋ ಸಮಸ್ಯೆ ಇದೆ? ನೀನು ನಿನ್ನ ಸ್ವಂತ ಹೋಟೆಲ್ ಓಪನ್ ಮಾಡು. ಹಾಂ, ಹಾಗೆ, ಆದರೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಳ್ಳೆ ನೌಕರಿ ಇದೆ, ಹಾಂ, ಮತ್ತು ಸಂಬಳನೂ ಚೆನ್ನಾಗಿದೆ. ಇಲ್ಲಿ ನೋಡಪ್ಪ, ಮನುಷ್ಯ ಅವನಿಗೆ ಇಷ್ಟವಾದ ಕೆಲಸವನ್ನ ಮಾತ್ರ ಮಾಡಬೇಕು. ಹಾಂ, ಹೌದು, ನೀವು ಹೇಳಿ ಸರಿನೇ. ಆದರೆ ನನ್ನ ಮನಸ್ಸು ಮ್ಯಾಗಿ ಬರ್ಗರ್ ಮಾಡೋದಕ್ಕೆ ಆಸೆ ಪಡ್ತಾ ಇದೆ. ಮತ್ತೆ ಮತ್ತೇನಕ್ಕೆ ಯೋಚನೆ ಮಾಡ್ತೀಯಾ? ಮ್ಯಾಗಿ ಬರ್ಗರೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡು. ಹಾಂ, ಸರಿ, ಆದರೆ ವ್ಯಾಪಾರ ಆಗಿಲ್ಲ ಅಂದರೆ? ಅರೆ, ಇದೇ ರೀತಿ ನೀವು ಯೋಚನೆ ಮಾಡ್ತಾ ಇದ್ರೆ ನನ್ನ ವಯಸ್ಸಾದ್ಮೇಲೆ ಮೊದಲೇ ಏನಕ್ಕೆ ಮಾಡಿಲ್ಲ ಅಂತ ಭಾರಿ ಚಿಂತೆ ಪಡ್ತೀಯಾ. ಈಗ ನಿನ್ನ ಹತ್ರ ಸಮಯ ಇದೆ. ಕೆಲಸ ಹೋದ್ರೆ ಏನೋ, ಅದು ವಾಪಸ್ ಸಿಗುತ್ತೆ. ಹಾಂ, ಸರಿ ಅಪ್ಪ.
ಕಬೀರ್ ಅವ್ರ ತಂದೆ ಅವನಿಗೆ ಬಹಳ ಪ್ರೋತ್ಸಾಹ ಮಾಡಿದ್ರು. ಈಗ್ಲೂ ಕಬೀರ್ ಯೋಚಿಸ್ತಾ ಇದ್ದ. ಯಾಕೆ ಅಂದ್ರೆ ಅವನು ಒಂದು ದೊಡ್ಡ ಹೋಟೆಲ್ನ ಮ್ಯಾನೇಜರ್ ಆಗಿದ್ದ. ಅವನಿಗೆ ಅಲ್ಲಿ ಅರ್ನಿಂಗ್ಸ್ ಚೆನ್ನಾಗಿತ್ತು. ಈಗ ಅವನು ಎಲ್ಲ ಮೊದ್ಲಿಂದ ಶುರು ಮಾಡ್ಬೇಕಿತ್ತು. ಆಗ ಅವರು ಒಂದು ಜನ ಜಂಗುಳಿ ಇರುವಂತ ಪ್ರದೇಶದಲ್ಲಿ ಒಂದು ಅಂಗಡಿನ ರೆಂಟ್ ತಗೊಂಡ್ರು. ಮತ್ತೆ ಇಲ್ಲಿ ಅವರ ಮ್ಯಾಗಿ ಬರ್ಗರ್ನ ಬಿಸ್ನೆಸ್ ಶುರು ಮಾಡಿದ್ರು. ಇದೆಂತ ಬರ್ಗರ್?
ಹಾಂ, ಇದು ಮ್ಯಾಗಿ ಬರ್ಗರು. ಇದು ತುಂಬ ತುಂಬ ಟೇಸ್ಟ್ ಇರುತ್ತೆ. ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ.
ಸರಿ ಸರ್, ತಿನ್ಸಿ.
ಸ್ವಲ್ಪ ದಿನ ಕಬೀರ್ ಅಂಗಡಿ ಅಷ್ಟೊಂದ್ ಚೆನ್ನಾಗೇ ನೋಡ್ಲಿಲ್ಲ. ಆದ್ರೆ ಸ್ವಲ್ಪ ದಿನ ಕಳೆದಂಗೆ ಅವ್ರ ಅಂಗಡಿ ತುಂಬಾ ಚೆನ್ನಾಗ್ ನಡೀತು. ಕಾಲೇಜ್ ವಿದ್ಯಾರ್ಥಿಗಳು ಮ್ಯಾಗಿ ಬರ್ಗರ್ ತಿನ್ನಕ್ಕೆ ದೂರ್ ದೂರದಿಂದ ಬರ್ತಿದ್ರು. ಕಬೀರ್ ಸ್ಟಾಫ್ ಜಾಸ್ತಿ ಮಾಡಿದ್ರು ಮತ್ತೆ ಮ್ಯಾಗಿ ಬರ್ಗರ್ ಅಲ್ಲಿ ವೆರೈಟೀಸ್ ಮಾಡಿದ್ರು. Cheese Maggi burger, Schezwan Maggi burger. ಆಮೇಲೆ ಕಬೀರ್ನ ಸ್ಟಾಲ್ ಯಂಗ್ಸ್ಟರ್ಗೆ ಫೇವ್ರೆಟ್ ಪ್ಲೇಸ್ ಆಗ್ಬಿಡ್ತು. 6 ತಿಂಗಳಲ್ಲಿ ಕಬೀರ್ ಇನ್ನೊಂದು ಬ್ರಾಂಚ್ ಓಪನ್ ಮಾಡಿದ್ರು. ಮತ್ತೆ ಇನ್ನೂ ಒಂದು ವರ್ಷದಲ್ಲಿ ಇನ್ನೂ 3 ಬ್ರಾಂಚಸ್ ಶುರು ಮಾಡಿದ್ರು. ಕಬೀರ್ನ ಮ್ಯಾಗಿ ಬರ್ಗರ್ ಎಲ್ಲ ಕಡೆ ಫೇಮಸ್ ಆಗಿತ್ತು. ಕಬೀರ್ ಅವನ ಪೂರ್ತಿ ಪರಿವಾರನ ಕೆಲ್ಸದಲ್ಲಿ ಹಾಕ್ಬಿಟ್ಟ. ಅವರ ಎಲ್ಲ ಬ್ರದರ್ಸ್, ಕಸಿನ್ಸ್ ಎಲ್ರೂ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಿದ್ರು. ಬರ್ಗರ್ ಸಿಂಗ್. ಬರೀ 6 ವರ್ಷದಲ್ಲಿ ಕಬೀರ್ನ ಬರ್ಗರ್ ಸಿಂಗ್ ದೊಡ್ಡ ಫುಡ್ ಚೈನ್ ಆಗ್ಬಿಡ್ತು. ಭಾರತದ 30 ಸಿಟಿಗಳಲ್ಲಿ ಅವ್ರ ಬ್ರಾಂಚ್ ಓಪನ್ ಆಯ್ತು. ಈಗ ಕಬೀರ್ ಮತ್ತೆ ಅವ್ರ ತಂದೆ ಒಂದು ದೊಡ್ಡ ಗ್ಲಾಸ್ ಬಿಲ್ಡಿಂಗ್ ಒಳಗಡೆ ಕೂತ್ಕೊಳ್ತಾ ಇದ್ರು.
ಮಗನೇ, ನೋಡಿದ್ಯಾ ಅವತ್ತು ಹೇಗಿದ್ದೆ, ಈಗ ಹೇಗಿದೀಯಾ? ಹೌದಪ್ಪ, ಅದನ್ನು ಮರೆಯೋಕ್ಕೆ ಆಗಲ್ಲ. ನೀವು ಅವತ್ತು ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನಿವತ್ತು ಈ ರೀತಿ ಇರ್ತಾನೆ ಇರಲಿಲ್ಲ.
ಖಟ್ಮಲ್ಪುರ್ ಅನ್ನೋ ಒಂದು ಹಳ್ಳಿಯಲ್ಲಿ ಮಹೇಶ್ ಅವನ ಹೆಂಡತಿ ರೂಪಾ ಜೊತೆ ಇದ್ದ. ಮಹೇಶ್ ಚೆನ್ನಾಗಿ ಓದ್ಕೊಂಡಿದ್ದಂತ ವ್ಯಕ್ತಿ. ಆದ್ರೆ ಹಳ್ಳಿಯಲ್ಲಿ ಕೆಲ್ಸ ಸಿಗದೆ ಇರೋ ಕಾರಣ ಅವನ್ಗೆ ಎಲ್ಲೂ ಕೆಲ್ಸನೇ ಇರ್ಲಿಲ್ಲ. ಅದಕ್ಕೆ ಮಹೇಶ್ ಮತ್ತೆ ರೂಪಾ ಹಳ್ಳಿಯಲ್ಲೇ ಒಂದು ಪಾನಿಪುರಿ ಸ್ಟಾಲ್ ಹಾಕೊಂಡಿದ್ರು. ಇಡೀ ಹಳ್ಳಿಯವರು ಅಲ್ಲಿ ಪಾನಿಪುರಿ ತಿನ್ನಕ್ಕೆ ಬಹಳ ಖುಷಿಯಿಂದ ಬರ್ತಿದ್ರು. ಖಟ್ಮಲ್ಪುರ್ ಸಿಟಿಗೆ ತುಂಬಾನೇ ಹತ್ರ ಇರೋದ್ರಿಂದ ಹಳ್ಳಿ ಜನರಿಗೆ ಪಿಜ್ಜಾ ಮತ್ತೆ ಬರ್ಗರ್ ಬಹಳ ಇಷ್ಟ ಆಗಕ್ ಶುರುವಾಯ್ತು. ಅದೇ ಕಾರಣದಿಂದ ಪಾನಿಪುರಿ ವ್ಯಾಪಾರ ಕಡಿಮೆ ಆಗ್ಬಿಟ್ಟಿತ್ತು. ಮಹೇಶ್ ಮತ್ತೆ ರೂಪಾ ಈ ವಿಷಯನ ತುಂಬಾ ಯೋಚಿಸ್ತಿದ್ರು.
ನೋಡಿದೆಯೇ ರೂಪ, ಇವತ್ತೂ ವ್ಯಾಪಾರ ನಮಗೆ ಚೆನ್ನಾಗಿ ನಡೀತಾನೇ ಇಲ್ಲ. ನನಗೆ ಒಂದೊಂದು ಸಲನೂ ಭಯ ಆಗ್ತಾನೇ ಇದೆ, ನಾವು ಬೀದಿಗೆ ಬಂದುಬಿಡ್ತೀವಿ ಅಂತ.
ಇದ್ರಿಂದ ಭಯ ಪಡೋಂಥದ್ದೇನಿದೆ ಹೇಳಿ? ಇವತ್ತು ನಮ್ಗೆ ನಷ್ಟ ಆಗ್ತಿದ್ರೆ ನಾಳೆ ನಮ್ಗೆ ಲಾಭ ಕೂಡ ಆಗುತ್ತೆ. ಇದೇ ಅಲ್ವೇನ್ರಿ ನಿಯಮ?
ನಾವು ಯಾಕೆ ಸಿಟಿಯ ಪಿಜ್ಜಾ ಮತ್ತು ಬರ್ಗರೆಲ್ಲ ಮಾಡಬಾರ್ದು? ಅದರಲ್ಲಿ ನಮಗೆ ವ್ಯಾಪಾರನೂ ಆಗುತ್ತೆ, ಹೊಸದಾಗಿ ಏನಾದರೂ ಮಾಡಿದಾಗೇನೂ ಇರುತ್ತೆ.
ಮಹೇಶ್ ರೂಪಾ ಹತ್ರ ಬೇರೆ ವ್ಯಾಪಾರದ ಬಗ್ಗೆ ಹೇಳ್ದಾಗ ರೂಪಾಗೆ ಬಹಳ ಕೋಪ ಬಂತು. ನಾವು ಬೇರೆ ಏನು ಮಾಡ್ಬಾರ್ದು ರೀ. ಮೊದ್ಲೇ ನೀವು ಹಾಲಿನ ವ್ಯಾಪಾರ ಬೇರೆ ಮಾಡಿದ್ರಿ, ಅದ್ರಲ್ಲೂ ನಮ್ಗೆ ನಷ್ಟ ಆಯ್ತು. ಮತ್ತೆ ನಾವು ಆ ಸಾಲನ ಎಷ್ಟೋ ವರ್ಷಗಳು ತೀರ್ಸಿದೀವಿ. ಇನ್ನೂ ಈ ತರದ್ದೆಲ್ಲ ಮಾಡೋದ್ ಬೇಡ ರೀ.
ಸರಿ ಸರಿ, ನೀನು ಹೇಳಿದಾಗೆ ಆಗಲಿ. ಕಸ್ಟಮರ್ಸ್ ಬಂದಿದ್ದಾರೆ, ಅವರಿಗೆ ನೀನು ಪಾನಿಪುರಿ ಕೊಡು, ನಾನು ಬಾಕಿ ಎಲ್ಲದನ್ನ ತಗೊಂಡು ಬರ್ತೀನಿ.
ಹಳ್ಳಿ ಸಿಟಿಗೆ ಬಹಳ ಹತ್ರ ಇದ್ದಿದ್ರಿಂದ ಹಳ್ಳಿಯವರೆಲ್ಲ ಏನ್ ಬೇಕೋ ಅದನ್ನ ಸಿಟಿಗೆ ಹೋಗಿ ತಿನ್ಕೊಂಡ್ ಬಂದ್ಬಿಡ್ತಿದ್ರು. ಅದಕ್ಕೆ ಮಹೇಶ್ನ ಅಂಗಡಿಗೆ ಯಾರೂ ಬರೋದಿಲ್ಲ.
ನೋಡಿದ್ಯಾ ರೂಪ, ನಾನು ನಿನ್ನ ಜೊತೆ ಹೇಳ್ದೆ ನಾವು ಬೇರೆ ಏನಾದರೂ ಮಾಡಬೇಕು ಅಂತ. ಇವಾಗ ನೋಡು, ಪಾನಿಪುರಿ ಯಾರನ್ನೂ ತಗೊಳ್ತಿಲ್ಲ.
ಇದಕ್ಕೆ ಏನಾದ್ರೂ ಉಪಾಯ ನಾವು ಯೋಚಿಸ್ಲೇಬೇಕು. ನಡೀರಿ, ಇವತ್ತು ಗ್ರಾಹಕರು ಕಡಿಮೆ ಇದ್ದಾರೆ, ಹೋಗೋಣ. ಮಹೇಶ್ ಮತ್ತೆ ರೂಪಾ ಅಂಗಡಿ ಮುಚ್ಬಿಟ್ಟು ಮನೆಗ್ ಹೋಗ್ತಾ ಇದ್ರು. ಅಷ್ಟ್ರಲ್ಲೇ ಅವರು ಮಾರ್ಕೆಟ್ ಹತ್ರ ಒಂದು ಪಿಜ್ಜಾ ಅಂಗಡಿ ನೋಡ್ತಾರೆ. ಅಂಗಡಿಯಲ್ಲಿ ಯಾರೂ ಇರ್ಲಿಲ್ಲ. ಇದನ್ನ ನೋಡಿ ಅವರಿಬ್ರು ಪಿಜ್ಜಾ ಅಂಗಡಿಗೆ ಹೋದ್ರು. ಅಲ್ಲಿ ದೀಪಕ್ ಮತ್ತೆ ಅವನ ಹೆಂಡತಿ ನೀಲಂ ಅಂಗಡಿ ನಡೀತಾ ಇರ್ದೇ ಇರೋ ಕಾರಣ ಸೊಳ್ಳೆ ಹೊಡಿತಾ ಕೂತಿದ್ರು. ಇದನ್ನ ನೋಡಿ ಮಹೇಶ್ ದೀಪಕ್ ಹೇಳ್ದ,
ಏನು ದೀಪಕಣ್ಣ, ಒಬ್ಬರೇ ಇದ್ದೀರಾ? ಬಾಪ ಮಹೇಶ್, ಬಾಪ ಬಾಪ, ವ್ಯಾಪಾರ ಹೇಗಪ್ಪ ನಡೀತಿದೆ ನಿನಗೆ? ಇಲ್ಲಿ ವ್ಯಾಪಾರನೇ ಇಲ್ಲಪ್ಪ, ಬೆಳಿಗ್ಗೆಯಿಂದ ಬೋನಿನೂ ಆಗಿಲ್ಲ. ಅಣ್ಣ, ನಮಗೇನೂ ವ್ಯಾಪಾರ ಆಗೇ ಇಲ್ಲ, ಆದ್ದರಿಂದ ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಹೋಗ್ತಿದ್ದೀವಿ.
ಮಹೇಶ್ ಮತ್ತೆ ರೂಪಾ ದೀಪಕ್ ಹತ್ರ ಮಾತಾಡಿ ಮನೆಗೆ ಹೊರಟೋದ್ರು. ದೀಪಕ್ನ ಅಂಗಡಿಯ ಪರಿಸ್ಥಿತಿ ನೋಡಿ ಮಹೇಶ್ ಇನ್ನೂ ಚಿಂತೆಗೊಳಗಾಗ್ಬಿಟ್ಟ.
ನೀನು ನೋಡ್ದೆ ಅಲ್ಲ, ಯಾರಿಗೇನೂ ವ್ಯಾಪಾರ ಆಗ್ತಿಲ್ಲ, ಪಿಜ್ಜಾನೂ ಇಲ್ಲ, ಪಾನಿಪುರಿನೂ ಇಲ್ಲ. ನಾವಿವಾಗ ಏನು ಮಾಡೋದು? ಮನೆ ಖರ್ಚನ್ನ ಹೇಗೆ ನೋಡೋದು?
ನನ್ನತ್ರ ಒಂದು ಪ್ಲಾನ್ ಇದೆ. ನೀವು ಹೋಗಿ ದೀಪಕ್ ಅವ್ರತ್ರ ಪಿಜ್ಜಾ ತಗೊಂಡ್ ಬನ್ನಿ. ಅವ್ರತ್ರ ನಾವು ಪಿಜ್ಜಾ ತಗೊಂಡ್ ಬಂದು ನಮ್ಮತ್ರ ಇರುವಂತ ಪಾನಿಪುರಿ ಸಾಮಾನೆಲ್ಲ ಹಾಕಿ ನಾವು ಪಿಜ್ಜಾ ಪಾನಿಪುರಿ ಮಾಡ್ಬಿಡೋಣ. ಇದನ್ನ ಖಂಡಿತ ಹಳ್ಳಿಯಲ್ಲಿ ಯಾರೂ ತಿಂದಿರಲ್ಲ.
ಪಿಜ್ಜಾ ಪಾನಿಪುರಿ ಅದೇಗೆ?
ಪಿಜ್ಜಾ ಪಾನಿಪುರಿ ರೀ, ನಾವು ನಮ್ಮ ಪಿಜ್ಜಾ ಅಲ್ಲಿ ಪಾನಿಪುರಿ ಮಸಾಲ ಅದನ್ನೆಲ್ಲ ಹಾಕಿ ಮಾಡ್ಬಿಡೋಣ. ನೋಡ್ತಾ ಇರಿ, ನಮ್ಮ ಅಂಗಡಿ ತುಂಬಾ ಚೆನ್ನಾಗ್ ನಡೆಯತ್ತೆ.
ವ್ಯಾಪಾರ ನಡಿಬೇಕು. ನೀನು ನಿಮ್ಮ ಅಮ್ಮನ ಮನೆಗೆ ಹೋಗಿ ತುಂಬ ದಿನ ಆಯ್ತಲ್ಲ?
ಮಹೇಶ್ ರೂಪ ಹೇಳೋ ಮಾತನ್ನ ಕೇಳಿ ದೀಪಕ್ನ ಅಂಗಡಿಗೆ ಹೋಗಿ ಪಿಜ್ಜಾ ಮತ್ತೆ ಬೇರೆ ಎಲ್ಲ ಸಾಮಾನನ್ನು ತಗೊಂಡ್ ಬರ್ತಾನೆ. ಮತ್ತೆ ರೂಪ ಹೇಗ್ ಹೇಳಿದ್ಲೋ ಹಾಗೆ ಪಿಜ್ಜಾ ಪಾನಿಪುರಿ ಮಾಡೋದಕ್ಕೆ ಎಲ್ಲ ತಯಾರಿ ನಡೆಸ್ತಾನೆ. ನೋಡ್ತಾ ನೋಡ್ತಾ ಸಂಜೆ ಆಗ್ಬಿಡತ್ತೆ. ಪಿಜ್ಜಾ ಪಾನಿಪುರಿ ರೆಡಿ ಆಗೇ ಬಿಡತ್ತೆ. ಪಿಜ್ಜಾ ಪಾನಿಪುರಿ ನೋಡಿ ಇಬ್ರು ಬಹಳ ಸಂತೋಷ ಪಡ್ತಾರೆ.
ನೋಡು, ಎಷ್ಟು ಸುಂದರವಾಗಿದೆ. ನಾನು ತಿಂದೂ ನೋಡಿದೆ. ಈ ಥರ ರುಚಿಯಾದ ಚಾಟ್ಸ್ನ ನಾನು ಇದುವರೆಗೆ ತಿಂದೇ ಇಲ್ಲ. ಹೆಂಡತಿ, ನಮ್ಮ ಜೀವನ ಬದಲಾಗುತ್ತೆ.
ಶಾಂತಿಯಿಂದ ಇರ್ರಿ. ನೋಡಿ, ಸಂಜೆ ಆಗಿದೆ, ಗ್ರಾಹಕರು ಬರೋ ಹೊತ್ತಾಗಿದೆ. ಸದ್ಯ ಎಲ್ಲ ಒಳ್ಳೇದಾದ್ರೆ ಸಾಕು. ಆಗ ಮಹೇಶ್ನ ಅಂಗಡಿಗೆ ಒಬ್ಬ ವಯಸ್ಸಾಗಿರೋರು ಮತ್ತೆ ಅವನ ಮಗ ಬರ್ತಾರೆ. ಅವರು ಪಿಜ್ಜಾ ಪಾನಿಪುರಿ ತಿಂದು ಮತ್ತೆ ಹೇಳಿದ್ರು,
ಅರೆ, ಇಷ್ಟು ರುಚಿಯಾದ ಪಾನಿಪುರಿ ನಮ್ಮ ಗ್ರಾಮದಲ್ಲಿ ಇದು ತುಂಬ ರುಚಿಯಾಗಿದೆ.
ಏನಪ್ಪ, ಇನ್ನೊಂದು ಪ್ಲೇಟ್ ಪಾರ್ಸಲ್ ಮಾಡು. ಇದನ್ನ ನನ್ನ ಪಕ್ಕದ ಮನೆಯವರಿಗೂ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಮತ್ತಿನ್ನೇನು, ಮಹೇಶ್ನ ಪಿಜ್ಜಾ ಪಾನಿಪುರಿ ಬಹಳ ಚೆನ್ನಾಗಿ ನಡೀತಾ ಇತ್ತು. ರೂಪಾ ಮತ್ತೆ ಮಹೇಶ್ಗೆ ಲಾಟ್ರಿನೇ ಹೊಡೆದಂಗಾಗ್ಬಿಟ್ಟಿತ್ತು. ಪೂರ್ತಿ ಹಳ್ಳಿಯಲ್ಲಿ ಪಿಜ್ಜಾ ಪಾನಿಪುರಿ ಬಹಳ ಪ್ರಸಿದ್ಧವಾಗ್ಬಿಡ್ತು. ಮಹೇಶ್ ದೊಡ್ಡ ಪಿಜ್ಜಾ ಪಾನಿಪುರಿ ಅಂಗಡಿ ಕೂಡ ತಗೊಂಡ್ಬಿಟ್ಟ. ಆದ್ರೆ ಈ ಎಲ್ಲ ವಿಷಯ ದೀಪಕ್ ಮತ್ತೆ ನೀಲಂಗೆ ಬೇಜಾರ್ ತರಿಸ್ಬಿಟ್ಟಿತ್ತು. ಇದನ್ನೆಲ್ಲ ನೋಡಿ ನೀಲಂ ದೀಪಕ್ಗೆ ಹೇಳಿದ್ಲು, ನೋಡಿದ್ರ ನೀವು ಅವರೆಲ್ಲ ಹೇಗೆ ನಮ್ ವ್ಯಾಪಾರನ ಹಾಳ್ ಮಾಡಿದ್ರು? ನಮ್ಮತ್ರ ಬಂದು ನಮ್ಮತ್ರನೇ ಪಿಜ್ಜಾ ಸಾಮಾನೆಲ್ಲ ತಗೊಂಡು ನಮ್ ಬೆನ್ ಹಿಂದೆನೆ ಚೂರಿ ಹಾಕ್ಬಿಟ್ರಲ್ಲ.
ಅವರೇನು ಮಂತ್ರ ಹಾಕಿದ್ದಾರೆ? ಅವರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಆದ್ರಿಂದ ಅವರು ತುಂಬ ಖುಷಿಯಾಗಿದ್ದಾರೆ. ನಮ್ಮ ಅಂಗಡಿನೂ ಚೆನ್ನಾಗಿ ತಾನೇ ನಡೀತಿದೆ, ಖರ್ಚಿಗೆಲ್ಲ ಕಷ್ಟ ಇಲ್ಲಲ್ಲ, ಇಷ್ಟು ಸಾಕಪ್ಪ.
ನೀವಂತೂ ನನ್ ಮಾತ್ ಕೇಳೋದೇ ಇಲ್ಲ. ನಾನ್ ಹೇಳ್ತಾ ಇದ್ದೀನಲ್ಲ, ನಮ್ ವ್ಯಾಪಾರನ ನಾವು ಚೆನ್ನಾಗ್ ಮಾಡ್ಬೇಕು. ನಾವು ಕೂಡ ಪಿಜ್ಜಾ ಪಾನಿಪುರಿ ಮಾಡಿ ಮಾರ್ಬೇಕು, ಮಹೇಶ್ ಮತ್ತೆ ರೂಪಾ ತರ. ಇದ್ರಿಂದ ನಮ್ಗೂ ಕೂಡ ಸ್ವಲ್ಪ ದುಡ್ಡು ಬಂದ್ಬಿಡತ್ತೆ. ನಾವು ಕೂಡ ದೊಡ್ಡ ಅಂಗಡಿ ಓಪನ್ ಮಾಡೋಣ. ನೀಲಂ ತುಂಬಾ ಫೋರ್ಸ್ ಮಾಡೋದ್ರಿಂದ ದೀಪಕ್ ದೊಡ್ಡ ಪಿಜ್ಜಾ ಪಾನಿಪುರಿ ಅಂಗಡಿ ಓಪನ್ ಮಾಡ್ದ. ಮಹೇಶ್ನ ಅಂಗಡಿ ಎದುರುಗಡೆನೆ ದೀಪಕ್ ಮತ್ತೆ ನೀಲಂ ಅವರ ಪಿಜ್ಜಾ ಪಾನಿಪುರಿ ಅಂಗಡಿನ ಶುರುನೇ ಮಾಡ್ಬಿಡ್ತಾರೆ. ಈ ವಿಷಯ ಮಹೇಶ್ ಮತ್ತೆ ರೂಪಾಗೆ ಗೊತ್ತಾದ್ರೆ ಅವ್ರಿಗೆ ಯಾವುದೇ ತೊಂದ್ರೆನೂ ಇಲ್ಲ. ಆದ್ರೆ ಮಹೇಶ್ ದೀಪಕ್ನ ಅಂಗಡಿ ನೋಡಿ ರೂಪಾಗೆ ಹೇಳ್ತಾನೆ,
ದೀಪಕನ ಅಂಗಡಿ ಓಪನ್ ಮಾಡಿದ್ದಾರೆ, ಅವರಿಗೂ ಪಿಜ್ಜಾ ಪಾನಿಪುರಿ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ಒಳ್ಳೆದಾಯ್ತು, ಅವ್ರ ಜೊತೆನೇ ನಾವು ಕಲ್ತ್ಕೊಂಡಿದ್ದು, ಇದೆಲ್ಲ ಒಳ್ಳೆದಿಕ್ಕೇನೆ.
ದೇವ್ರು ಅವ್ರ ಅಂಗಡಿನೂ ಚೆನ್ನಾಗ್ ನಡೆಸ್ಲಿ ಅಂತ ಬೇಡ್ಕೊಳ್ತೀನಿ ನಾನು. ಆದ್ರೆ ಹಾಗಾಗೋದಿಲ್ಲ. ದೀಪಕ್ ಮತ್ತೆ ನೀಲಂನ ಅಂಗಡಿ ಲಾಸ್ ಆಗ್ಬಿಡತ್ತೆ. ಗ್ರಾಹಕರು ಅಲ್ಲೂ ಕೂಡ ಬರ್ದೆ ಇಬ್ರು ಸೊಳ್ಳೆ ಹೊಡಿತಾರೆ. ದೀಪಕ್ ಮತ್ತೆ ನೀಲಂ ಬೇಜಾರಾಗಿರೋದನ್ನ ನೋಡಿ ರೂಪಾ ಮಹೇಶ್ಗೆ ಹೇಳ್ತಾಳೆ, ಏನ್ರಿ, ನಾವು ದೀಪಕ್ ಮತ್ತೆ ನೀಲಂಗೆ ಸಹಾಯ ಮಾಡ್ಬೇಕು. ಈಗ ಕೆಲವು ದಿನದಿಂದ ಯಾವ್ದು ಗ್ರಾಹಕರು ಅವ್ರ ಅಂಗಡಿಗೆ ಹೋಗೋದೇ ಇಲ್ಲ. ನಾವು ಅವ್ರನ್ನ ಈ ಕಷ್ಟದಿಂದ ಪಾರ್ ಮಾಡ್ಬೇಕು.
ಯಾಕೆ ನಾವು ನಮ್ಮ ಅಂಗಡಿನ ಅವರಿಗೆ ನೋಡ್ಕೊಳ್ಳಿಕ್ಕೆ ಬಿಡಬಾರ್ದು? ದೇವ್ರ ಪುಣ್ಯದಿಂದ ನಮ್ಮ ಅಂಗಡಿ ಚೆನ್ನಾಗಿ ನಡೀತಿದೆ, ಒಳ್ಳೆ ಲಾಭನೂ ಸಿಗ್ತಿದೆ. ಅವ್ರನ್ನ ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡೋಕೆ ಹೇಳೋಣ. ನಾವು ಇನ್ನೊಂದು ಅಂಗಡಿನ ಓಪನ್ ಮಾಡೋಣ, ಅಲ್ಲಿನೂ ನಾವು ಪಿಜ್ಜಾ ಪಾನಿಪುರಿನ ಮಾರೋಣ.
ಏನು ಅವರು ಇದನ್ನ ಒಪ್ಕೊಳ್ತಾರಾ? ಬನ್ನಿ ಕೇಳ್ ನೋಡೋಣ. ಮಹೇಶ್ ಮತ್ತೆ ರೂಪಾ ದೀಪಕ್ ಅವ್ರ ಅಂಗಡಿ ಹತ್ರ ಹೋಗಿ ಅವರ ನಿರಾಶೆ ನೋಡಿ ಎಲ್ಲ ವಿಷಯವನ್ನ ಹೇಳ್ತಾರೆ. ಮತ್ತೆ ದೀಪಕ್ ಮತ್ತೆ ನೀಲಂ ಹತ್ರ ಉತ್ತರ ಕೇಳ್ತಾರೆ.
ನಾವು ಅದಕ್ಕೆ ಒಪ್ಕೊಳ್ತೀವಿ, ನಾವು ನಿಮ್ಮ ಜೊತೆ ಕೆಲಸ ಮಾಡ್ತೀವಿ. ನೀವು ನಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ್ದೀರಾ, ನಾನಿದನ್ನ ಯಾವಾಗಲೂ ಮರೆಯೋದಿಲ್ಲ.
ಧನ್ಯವಾದ ಮಹೇಶ್ ಮತ್ತೆ ರೂಪಾ ಅವ್ರೆ, ನಾವ್ ನಿಮ್ ಅಂಗಡಿನ ಬಹಳ ಚೆನ್ನಾಗ್ ನಡೆಸ್ತೀವಿ. ಹೀಗೆ ಆಯ್ತು. ಮಹೇಶ್ ಮತ್ತೆ ರೂಪಾ ಇನ್ನೂ ಒಂದು ಅಂಗಡಿ ತಗೊಂಡು ಅಲ್ಲಿ ಪಿಜ್ಜಾ ಪಾನಿಪುರಿ ವ್ಯಾಪಾರ ಶುರು ಮಾಡಿದ್ರು ಹೊಸ ಜಾಗದಲ್ಲಿ. ಮತ್ತೆ ದೀಪಕ್ ಮತ್ತೆ ನೀಲಂಗೆ ಅವ್ರ ಅಂಗಡಿನ ನಡ್ಸಕ್ಕೆ ಸಲಹೆ ಕೊಟ್ರು. ಎರಡು ಪರಿವಾರಗಳಿಗೆ ಚೆನ್ನಾಗೆ ಲಾಭ ಆಯ್ತು ಮತ್ತೆ ಖುಷಿಯಾಗಿದ್ರು.
ಈ ಕತೆ ಬೆಂಗಳೂರಿನದ್ದು. ಫುಟ್ಪಾತಲ್ಲಿ ಹೆನ್ರಿ ಮತ್ತೆ ಜಾಕ್ ಇಬ್ಬರ್ದು ಬರ್ಗರ್ ಅಂಗಡಿ ಇತ್ತು. ಹ್ಯಾನ್ರಿ ತುಂಬಾ ಒಳ್ಳೆಯವನು. ಅವನು ಅವನ್ ಬರ್ಗರಲ್ಲಿ ತುಂಬಾ ಒಳ್ಳೆ ಐಟಮ್ ಅನ್ನ ಹಾಕಿ ಮಾಡ್ತಿದ್ದ. ಒಳ್ಳೆ ತರ್ಕಾರಿಗಳು, ಒಳ್ಳೆ ಸೊಪ್ಪು, ಒಳ್ಳೆ ಎಣ್ಣೆ ಮತ್ತೆ ಒಳ್ಳೆ ಕ್ವಾಲಿಟಿಯ ಬರ್ಗರ್ಸ್ ಬನ್. ಆದ್ರೆ ಜಾಕ್ ಮಾತ್ರ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿದ್ದ. ಹಾಳಾಗಿರೋ ತರ್ಕಾರಿ, ಹಳೆ ಆಲೂಗಡ್ಡೆ, ಹಾಳಾಗಿರೋ ಎಣ್ಣೆ ಎಲ್ಲಾನೂ ಬಳಸ್ತಿದ್ದ. ಎರಡು ಬರ್ಗರ್ಸ್ 50 ರೂಪಾಯಿದೇ ಆಗಿತ್ತು. ಆದ್ರೂ ಕೂಡ ಹ್ಯಾನ್ರಿಗಿಂತ ಜಾಕ್ ಬರ್ಗರೇ ಜಾಸ್ತಿ ವ್ಯಾಪಾರ ಆಗ್ತಿತ್ತು.
ನೋಡ್ದಣ, ನೀನ್ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಂತ. ನೀವಂತೂ ತುಂಬಾ ಒಳ್ಳೆಯವರು. ನಿಮ್ಮ ಬರ್ಗರ್ಗೆ ಒಳ್ಳೆ ಸಾಮಗ್ರಿಗಳನ್ನೇ ಬಳಸ್ತೀರಾ. ಆದ್ರೂ ಕೂಡ ನಿಮ್ಮ ಬರ್ಗರು ಸೇಲ್ ಆಗೋದೇ ಇಲ್ಲ ಅನ್ನುತ್ತೆ. ಯಾಕೆ ಆತರ?
ಜಾಕ್ ಯಾವಾಗ್ಲೂ ಹ್ಯಾನ್ರಿಗೆ ಬೈತಾನೇ ಇರ್ತಿದ್ದ. ಒಂದು ದಿನ ರಾತ್ರಿ ಹ್ಯಾನ್ರಿ ಬರ್ಗರ್ ತುಂಬಾ ಉಳ್ದ್ ಹೋಗಿತ್ತು.
ಅಯ್ಯೋ ದೇವ್ರೆ, ಇವತ್ತಂತೂ ಬರ್ಗರ್ಸು ಮಾರಾಟನೇ ಆಗಿಲ್ವಲ್ಲ. ಒಂದ್ ವೇಳೆ ಇದೇ ತರ ಮುಂದುವರೆದ್ರೆ ಏನ್ ಮಾಡೋದು? ಈ ಬರ್ಗರ್ಸ್ನ ವೇಸ್ಟ್ ಮಾಡೋ ಬದಲು ನಾನು ಅವಶ್ಯಕತೆ ಇರೋರ ಹೊಟ್ಟೆ ತುಂಬಿಸ್ತೀನಿ.
ಅದನ್ನ ಯೋಚನೆ ಮಾಡಿ ಹ್ಯಾನ್ರಿ ಎಲ್ಲಾ ಬರ್ಗರ್ಸ್ ಅನ್ನ ಪ್ಯಾಕ್ ಮಾಡ್ಕೋತಾನೆ. ದಾರಿನಲ್ಲಿ ಅವನ್ಗೆ ಯಾರೆಲ್ಲ ಬಡವ್ರು ಕಾಣಿಸ್ತಾರೋ ಅವ್ರಿಗೆಲ್ಲ ಒಂದೊಂದು ಬರ್ಗರ್ ಅನ್ನ ಕೊಡ್ತಾ ಹೋದ.
Thank you my son. You are most welcome father.
ಆ ದೇವ್ ನಿನಗೊಳ್ಳೇದ್ ಮಾಡ್ಲಪ್ಪ. ಹ್ಯಾನ್ರಿ ಹಸ್ತವ್ರಿಗೆ ಹೊಟ್ಟೆ ತುಂಬಿಸ್ತಾ ಇದ್ದ ಮತ್ತೆ ಎಲ್ಲಾ ಬಡವ್ರು ಅವನಿಗೆ ಆಶೀರ್ವಾದ ಮಾಡ್ತಾ ಇದ್ರು. ಮುಂದೆ ಹೋದಾಗ ಯಾರೂ ಇಲ್ದೇ ಇರೋಂತ ಒಂದು ಜಾಗದಲ್ಲಿ ಒಂದು ಸಣ್ಣ ಹುಡ್ಗಿ ನಿಂತಿರೋದು ಅವನು ಕಾಣ್ಸತ್ತೆ. ಹ್ಯಾನ್ರಿ ಆ ಹುಡ್ಗಿಗೂ ಒಂದು ಬರ್ಗರ್ ಕೊಡ್ತಾನೆ. Thank you uncle. ಇವತ್ತು ನಿಮ್ ಬರ್ಡೇನಾ?
ಇಲ್ಲ ಪುಟ್ಟ.
ಹಾಗಾದ್ರೆ ನಿಮ್ ಮಕ್ಳು ಬರ್ಡೇ ಇರ್ಬೇಕಲ್ವಾ?
ಇಲ್ಲ ಪುಟ್ಟ, ಇವತ್ತು ಯಾರ್ದು ಬರ್ತಡೇ ಅಲ್ಲ.
ಹಾಗಾದ್ರೆ ಯಾವ ಸಂತೋಷಕ್ಕೆಲ್ರಿಗೂ ಊಟ ಕೊಡ್ತಾ ಇದ್ದೀರಾ?
ಪುಟ್ಟ, ನಂದು ಬರ್ಗರ್ ಸ್ಟಾಲ್ ಇದೆ. ಇವತ್ತು ಬರ್ಗರ್ಗಳು ಮಾರಾಟ ಆಗೇ ಇಲ್ಲ. ಹಾಗಾಗಿ ನಿಮ್ಗೆಲ್ಲ ಕೊಡೋಣ ಅನ್ಕೊಂಡೆ.
ಒಳ್ಳೆ ಕೆಲ್ಸ ಮಾಡಿದ್ರಿ ಅಂಕಲ್, don't worry. ನಾಳೆ ನಿಮ್ ಬರ್ಗರ್ ಎಲ್ಲ ವ್ಯಾಪಾರ ಆಗತ್ತೆ.
ಆಹಾ, ಹೋಪ್ಸೋ.
ಬೇಜಾರ್ ಮಾಡ್ಕೋಬೇಡಿ ಅಂಕಲ್, ನನ್ ಹತ್ರ ನಿಮಗ್ ಕೊಡೋದಕ್ಕೇನೋ ಇದೆ. ಹ್ಯಾನ್ರಿ ಆ ಮಗುನ ನೋಡ್ತಿದ್ದ. ಆ ಮಗು ಒಂದು ಪರಿಯಾಗಿ ಬದ್ಲಾಗತ್ತೆ. ಹ್ಯಾನ್ರಿಗೆ ಆಶ್ಚರ್ಯ ಆಗತ್ತೆ. ಅವನ್ ಕಣ್ಣನ್ನ ಉಜ್ಕೊಳಕ್ ಶುರು ಮಾಡ್ತಾನೆ.
ಇದು ನಿಜನಾ ಅಥವಾ ಕನಸಾ?
ಸತ್ಯನೇ, ನಾನೊಬ್ಳು ಪರಿ. ನೀವು ತುಂಬಾ ಒಳ್ಳೆಯವರು ಸರ್. ನೀವು ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಯೋಚಿಸಿದ್ರಿ. ಅದಕ್ಕೆ ನಿಮಗ್ ಕೊಡೋದಕ್ಕೆ ನನ್ನ ಹತ್ರ ಏನೋ ಇದೆ. ಆ ಪರಿ ತನ್ನ ಜಾದುವಿನ ಕಡ್ಡಿನ ಅಳ್ಳಾಡ್ಸಿ ಅವ್ರ ಮುಂದೆ 3 ಮಸಾಲೆ ಡಬ್ಬಿನ ತಂದಿಡ್ತಾಳೆ.
ಇದು ಮೂರು ಜಾದುವಿನ ಮಸಾಲೆ. ನೀವು ನಿಮ್ಮ ಬರ್ಗರ್ಗೆ ಈ ಮಸಾಲೆನ ಹಾಕಿ, ಆಗ ನಿಮ್ಮ ಎಲ್ಲಾ ಬರ್ಗರ್ ವ್ಯಾಪಾರ ಆಗತ್ತೆ.
Thank you.
ಆಮೇಲೆ ಯೋಚ್ನೆ ಮಾಡಕ್ ಹೋಗ್ಬೇಡಿ, ಈ ಮಸಾಲೆ ಡಬ್ಬಿ ಯಾವತ್ತೂ ಖಾಲಿ ಆಗೋದಿಲ್ಲ.
Thank you so much.
ನೀವ್ ಇದೇ ಥರ ಬಡವ್ರಿಗೆ ಸಹಾಯ ಮಾಡ್ತಾರಿ ಸರ್. ಹೋಗ್ಬರ್ತೇನೆ. ಪರಿ ಮಾಯಾಗ್ ಹೋಗ್ತಾಳೆ. ಹ್ಯಾಂಡ್ರಿ ಕೈಯಲ್ಲಿ ಮೂರು ಡಬ್ಬ ಇತ್ತು. ಅದನ್ನ ಹ್ಯಾಂಡ್ರಿ ಮನೆಗ್ ತಂದಿದ್ದ. ಇಡೀ ರಾತ್ರಿ ಹ್ಯಾಂಡ್ರಿ ಆ ಮಸಾಲೆ ಡಬ್ಬಿನ ನೋಡ್ತಾನೇ ಇದ್ದ. ಅವನುಗ್ ನಂಬೋದಿಕ್ಕೆ ಆಗ್ತಿರಲ್ಲ, ಅವನು ನಿಜವಾಗ್ಲೂ ಪರಿನ ನೋಡ್ದ ಅನ್ನೋದನ್ನ. ಮಾರನೇ ದಿನ ಬೆಳಿಗ್ಗೆ ಹ್ಯಾಂಡ್ರಿ ತನ್ನ ಸ್ಟಾಲ್ಗ್ ಹೋಗ್ತಾನೆ ಮತ್ತೆ ಬರ್ಗರ್ ಮಾಡೋಕೆ ಶುರು ಮಾಡ್ತಾನೆ. ಅವನು ತನ್ನ ಬರ್ಗರಲ್ಲಿ ಆ ಮೂರು ಮಸಾಲೆನ ಮಿಕ್ಸ್ ಮಾಡ್ತಾನೆ ಮತ್ತೆ ಪ್ರತಿ ಸಲದ ಹಾಗೆ ಬರ್ಗರ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ಬರ್ಗರ್ನ ವಾಸನೆ ಎಲ್ಲಾ ಕಡೆ ಹರಡತ್ತೆ. ಆ ಕಡೆ ಈ ಕಡೆ ಹೋಗೋಂತ ಜನಗಳು ಆ ಸುವಾಸನೆಗೆ ಅಂಗಡಿ ಹತ್ರ ಬರ್ತಾರೆ.
ಒಂದು ಬರ್ಗರ್ ಕೊಡಿ ನನಗೆ. ನನಗೂ ಕೂಡ. ನನಗೂ ಒಂದು.
ನೋಡ್ತಾ ನೋಡ್ತಾ ಹ್ಯಾಂಡ್ರಿ ಸ್ಟಾಲ್ ಮುಂದೆ ಜನಗಳ ಜಾತ್ರೆನೇ ಸೇರತ್ತೆ. ಮತ್ತೆ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರ್ಸು ವ್ಯಾಪಾರ ಆಗೋಗತ್ತೆ. ಇದನ್ನ ನೋಡಿ ಜಾಕ್ಗೆ ಹೊಟ್ಟೆ ಉರಿಯತ್ತೆ.
ಅಯ್ಯೋ, ಈ ಹೆನ್ರಿ ಏನ್ ಮಾಡಿದಾನೆ? ಇವತ್ತು ಎಲ್ಲರೂ ಇವನ್ ಬರ್ಗರ್ನೇ ಯಾಕೆ ತಿಂತಿದ್ದಾರೆ?
ಜಾಕ್ ತಲೆ ಕೆಡಿಸ್ಕೊಂಡಿದ್ದ. ಮಾರನೇ ದಿನನೂ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರು ಖಾಲಿಯಾಗೋಗತ್ತೆ. ಆಗ ಜಾಕ್ ಅವನನ್ನ ಕೇಳ್ತಾನೆ,
ಏನ್ ವಿಷಯ ಅಣ್ಣ, ಈ ನಡುವೆ ನಿನ್ನ ಎಲ್ಲ ಬರ್ಗರು ಮಾರಾಟ ಆಗ್ತಿದೆ?
ನಾನು ಒಳ್ಳೆ ಸಾಮಗ್ರಿಯಿಂದ ಬರ್ಗರ್ ಮಾಡ್ತೀನಿ, ಅದು ಕೂಡ ಚಮತ್ಕಾರದ ಮಸಾಲೆಯನ್ನ ಬರಿಸಿ.
ಚಮತ್ಕಾರದ ಮಸಾಲಾನ?
ನಿನ್ಗೆ ಅರ್ಥ ಆಗೋದಿಲ್ಲ.
ಹ್ಯಾಂಡ್ರಿ ಬರ್ಗರ್ ಸ್ಟಾಲ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಜಾಕ್ಗೆ ಇದನ್ನ ಸಹಿಸ್ಕೊಳಕ್ಕಾಗ್ಲಿಲ್ಲ. ಜಾಕ್ ತನ್ನ ಎಲ್ಲಾ ಪ್ರಯತ್ನನೂ ಮಾಡ್ತಿದ್ದ. ಬರ್ಗರ್ ಪ್ರೈಸ್ ಕೂಡ ಕೆಳಗಡೆ ಇಳಿಸ್ತಾನೆ. ಆದ್ರೂ ಕೂಡ ಜನಗಳು ಹ್ಯಾಂಡ್ರಿ ಬರ್ಗರ್ ಅನ್ನೇ ತಿಂತಿದ್ರು. ಒಂದು ದಿನ ಜಾಕ್ ಯೋಚಿಸ್ತಾನೆ, ಆ ಮಸಾಲೆ ಬಗ್ಗೆ ಏನಾದ್ರೂ ಮಾಡಿ ತಿಳ್ಕೊಳ್ಳೇಬೇಕು ಅಂತ. ಅದಕ್ಕೋಸ್ಕರ ಹ್ಯಾಂಡ್ರಿ ಅಡ್ಗೆ ಮನೆಯಲ್ಲಿ ಆ ಮಸಾಲೆನ ಹುಡುಕ್ತಾ ಇರ್ತಾನೆ ಜಾಕ್.
ಇಲ್ಲೇ ಎಲ್ಲೋ ಇರ್ಬೇಕು ಆ ಚಮತ್ಕಾರದ ಮಸಾಲ.
ಜಾಕ್ಗೆ ಆ ಮೂರು ಮಸಾಲೆ ಡಬ್ಬಗಳು ಕಾಣ್ಸತ್ತೆ. ಆದ್ರೆ ಯಾವಾಗ ಅವನು ಆ ಮೂರು ಮಸಾಲಾ ಡಬ್ಬಿ ಮೇಲೆ ಕೈ ಇಡ್ತಾನೋ, ಅದ್ರಲ್ಲಿದ್ದಂತ ಮಸಾಲೆ ನೇರವಾಗಿ ಅವನ್ ಕಣ್ಣಿಗ್ ಬೀಳತ್ತೆ.
ಆ ಆ ಆ
ಆ ಮಸಾಲೆ ಖಾರದಿಂದ ಜಾಕ್ ಅಲ್ಲಿ ಇಲ್ಲಿ ಓಡ್ ಹೋಗ್ತಿರ್ತಾನೆ. ಆ ದಿನದಿಂದ ಜಾಕ್ ಯಾವತ್ತೂ ಆ ಮಸಾಲೆ ಡಬ್ಬದ ಬಗ್ಗೆ ಯೋಚನೆ ಕೂಡ ಮಾಡ್ಲಿಲ್ಲ. ಸ್ವಲ್ಪ ತಿಂಗಳಲ್ಲೇ ಹ್ಯಾಂಡ್ರಿ ಜಾದುವಿನ ಮಸಾಲೆಯಿಂದ ಬರ್ಗರನ್ನ ಮಾರಿ ತುಂಬಾ ದುಡ್ಡನ್ನ ಸಂಪಾದನೆ ಮಾಡಿದ್ದ. ಈಗ ಅವನ ಸಣ್ಣ ಸ್ಟಾಲ್ ಒಂದು ದೊಡ್ಡ ಬರ್ಗರ್ ಜಾಯಿಂಟ್ ಆಗಿತ್ತು. ಈಗ್ಲೂ ಕೂಡ ಅವನ ಬರ್ಗರ್ನ ಸುವಾಸನೆ ಕಸ್ಟಮರ್ಸ್ನ ಆಕರ್ಷಣೆ ಮಾಡ್ತಾ ಇತ್ತು. ಹ್ಯಾಂಡ್ರಿ ಪ್ರತಿದಿನ ರಾತ್ರಿ ಅಂಗಡಿ ಕ್ಲೋಸ್ ಮಾಡದ ಮೇಲೆ ಎಕ್ಸ್ಟ್ರಾ ಬರ್ಗರ್ ಅನ್ನ ಮಾಡ್ತಿದ್ದ.
ಸರ್, ನಾವ್ ಈ ಬರ್ಗರ್ನ ದಿನ ಯಾಕೆ ಮಾಡ್ತೀವಿ? ಬಡವ್ರಿಗೋಸ್ಕರ. ಆದ್ರೆ ಯಾಕೆ? ಅದು ನಿನಗೆ ಅರ್ಥ ಆಗೋದಿಲ್ಲ.
ಪ್ರತಿದಿನ ಹ್ಯಾಂಡ್ರಿ ಆ ಬರ್ಗರನ್ನ ತನ್ನ ಕೈಯಾರೆ ಬೇರೆಯವ್ರಿಗೆ ಹಂಚ್ತಿದ್ದ. ಧನ್ಯವಾದನಪ್ಪ,
Thank you.
ಆ ಬಡವ್ರಿಗೆ ಅವನು ಬರ್ಗರನ್ನ ಕೊಟ್ಟು ಸ್ವತಃ ಅವನೇ thank you ಹೇಳ್ತಿದ್ದ ಮತ್ತೊಂದು ದೊಡ್ಡ ಸ್ಮೈಲ್ ಕೊಡ್ತಿದ್ದ. ಯಾಕಂದ್ರೆ ಅವನು ಗೊತ್ತಿತ್ತು ಇವತ್ತು ಅವನು ಎಷ್ಟೇ ದೊಡ್ಡವನಾಗಿದ್ರೂ ಅದು ಕೇವಲ ಆ ಪರಿ ಕೊಟ್ಟಂತ 3 ಜಾದುವಿನ ಮಸಾಲೆ ಕಾರಣದಿಂದ ಅಂತ. ಅವತ್ತು ರಾತ್ರಿ ಅವನು ಬರ್ಗರ್ನ ಹಂಚ್ಲಿಲ್ಲ ಅಂದಿದ್ರೆ ಇವತ್ತು ಅವನ್ಗೆ ಒಳ್ಳೇದಾಗ್ತಾ ಇರ್ಲಿಲ್ಲ. ಅದಕ್ಕೆ ಹೇಳೋದು, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗತ್ತೆ ಅಂತ. ಈ ಕತೆ ಬೆಂಗಳೂರಿನದ್ದು. ಫುಟ್ಪಾತಲ್ಲಿ ಹೆನ್ರಿ ಮತ್ತೆ ಜಾಕ್ ಇಬ್ಬರ್ದು ಬರ್ಗರ್ ಅಂಗಡಿ ಇತ್ತು. ಹ್ಯಾನ್ರಿ ತುಂಬಾ ಒಳ್ಳೆಯವನು. ಅವನು ಅವನ್ ಬರ್ಗರಲ್ಲಿ ತುಂಬಾ ಒಳ್ಳೆ ಐಟಮ್ ಅನ್ನ ಹಾಕಿ ಮಾಡ್ತಿದ್ದ. ಒಳ್ಳೆ ತರ್ಕಾರಿಗಳು, ಒಳ್ಳೆ ಸೊಪ್ಪು, ಒಳ್ಳೆ ಎಣ್ಣೆ ಮತ್ತೆ ಒಳ್ಳೆ ಕ್ವಾಲಿಟಿಯ ಬರ್ಗರ್ಸ್ ಬನ್. ಆದ್ರೆ ಜಾಕ್ ಮಾತ್ರ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿದ್ದ. ಹಾಳಾಗಿರೋ ತರ್ಕಾರಿ, ಹಳೆ ಆಲೂಗಡ್ಡೆ, ಹಾಳಾಗಿರೋ ಎಣ್ಣೆ ಎಲ್ಲಾನೂ ಬಳಸ್ತಿದ್ದ. 2 ಬರ್ಗರ್ಸ್ 50 ರೂಪಾಯಿದೇ ಆಗಿತ್ತು. ಆದ್ರೂ ಕೂಡ ಹ್ಯಾನ್ರಿಗಿಂತ ಜಾಕ್ ಬರ್ಗರೇ ಜಾಸ್ತಿ ವ್ಯಾಪಾರ ಆಗ್ತಿತ್ತು.
ನೋಡ್ದಣ, ನೀನ್ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಂತ. ನೀವಂತೂ ತುಂಬಾ ಒಳ್ಳೆಯವರು. ನಿಮ್ಮ ಬರ್ಗರ್ಗೆ ಒಳ್ಳೆ ಸಾಮಗ್ರಿಗಳನ್ನೇ ಬಳಸ್ತೀರಾ. ಆದ್ರೂ ಕೂಡ ನಿಮ್ಮ ಬರ್ಗರು ಸೇಲ್ ಆಗೋದೇ ಇಲ್ಲ ಅನ್ನುತ್ತೆ. ಯಾಕೆ ಆತರ?
ಜಾಕ್ ಯಾವಾಗ್ಲೂ ಹ್ಯಾನ್ರಿಗೆ ಬೈತಾನೇ ಇರ್ತಿದ್ದ. ಒಂದು ದಿನ ರಾತ್ರಿ ಹ್ಯಾನ್ರಿ ಬರ್ಗರ್ ತುಂಬಾ ಉಳ್ದ್ ಹೋಗಿತ್ತು.
ಅಯ್ಯೋ ದೇವ್ರೆ, ಇವತ್ತಂತೂ ಬರ್ಗರ್ಸು ಮಾರಾಟನೇ ಆಗಿಲ್ವಲ್ಲ. ಒಂದ್ ವೇಳೆ ಇದೇ ತರ ಮುಂದುವರೆದ್ರೆ ಏನ್ ಮಾಡೋದು? ಈ ಬರ್ಗರ್ಸ್ನ ವೇಸ್ಟ್ ಮಾಡೋ ಬದಲು ನಾನು ಅವಶ್ಯಕತೆ ಇರೋರ ಹೊಟ್ಟೆ ತುಂಬಿಸ್ತೀನಿ.
ಅದನ್ನ ಯೋಚನೆ ಮಾಡಿ ಹ್ಯಾನ್ರಿ ಎಲ್ಲಾ ಬರ್ಗರ್ಸ್ ಅನ್ನ ಪ್ಯಾಕ್ ಮಾಡ್ಕೋತಾನೆ. ದಾರಿನಲ್ಲಿ ಅವನ್ಗೆ ಯಾರೆಲ್ಲ ಬಡವ್ರು ಕಾಣಿಸ್ತಾರೋ ಅವ್ರಿಗೆಲ್ಲ ಒಂದೊಂದು ಬರ್ಗರ್ ಅನ್ನ ಕೊಡ್ತಾ ಹೋದ.
Thank you my son. You are most welcome father.
ಆ ದೇವ್ ನಿನಗೊಳ್ಳೇದ್ ಮಾಡ್ಲಪ್ಪ. ಹ್ಯಾನ್ರಿ ಹಸ್ತವ್ರಿಗೆ ಹೊಟ್ಟೆ ತುಂಬಿಸ್ತಾ ಇದ್ದ ಮತ್ತೆ ಎಲ್ಲಾ ಬಡವ್ರು ಅವನಿಗೆ ಆಶೀರ್ವಾದ ಮಾಡ್ತಾ ಇದ್ರು. ಮುಂದೆ ಹೋದಾಗ ಯಾರೂ ಇಲ್ದೇ ಇರೋಂತ ಒಂದು ಜಾಗದಲ್ಲಿ ಒಂದು ಸಣ್ಣ ಹುಡ್ಗಿ ನಿಂತಿರೋದು ಅವನು ಕಾಣ್ಸತ್ತೆ. ಹ್ಯಾನ್ರಿ ಆ ಹುಡ್ಗಿಗೂ ಒಂದು ಬರ್ಗರ್ ಕೊಡ್ತಾನೆ. Thank you uncle, ಇವತ್ತು ನಿಮ್ ಬರ್ಡೇನಾ?
ಇಲ್ಲ ಪುಟ.
ಹಾಗಾದ್ರೆ ನಿಮ್ ಮಕ್ಳು ಬರ್ಡೇ ಇರ್ಬೇಕಲ್ವಾ?
ಇಲ್ಲ ಪುಟ, ಇವತ್ತು ಯಾರ್ದು ಬರ್ತಡೇ ಅಲ್ಲ.
ಹಾಗಾದ್ರೆ ಯಾವ ಸಂತೋಷಕ್ಕೆಲ್ರಿಗೂ ಊಟ ಕೊಡ್ತಾ ಇದ್ದೀರಾ?
ಪುಟ್ಟ, ನಂದು ಬರ್ಗರ್ ಸ್ಟಾಲ್ ಇದೆ. ಇವತ್ತು ಬರ್ಗರ್ಗಳು ಮಾರಾಟ ಆಗೇ ಇಲ್ಲ, ಹಾಗಾಗಿ ನಿಮ್ಗೆಲ್ಲ ಕೊಡೋಣ ಅನ್ಕೊಂಡೆ.
ಒಳ್ಳೆ ಕೆಲ್ಸ ಮಾಡಿದ್ರಿ ಅಂಕಲ್, don't worry, ನಾಳೆ ನಿಮ್ ಬರ್ಗರ್ ಎಲ್ಲ ವ್ಯಾಪಾರ ಆಗತ್ತೆ.
ಆಹಾ, ಹೋಪ್ಸೋ.
ಬೇಜಾರ್ ಮಾಡ್ಕೋಬೇಡಿ ಅಂಕಲ್, ನನ್ ಹತ್ರ ನಿಮಗ್ ಕೊಡೋದಕ್ಕೇನೋ ಇದೆ. ಹ್ಯಾನ್ರಿ ಆ ಮಗುನ ನೋಡ್ತಿದ್ದ. ಆ ಮಗು ಒಂದು ಪರಿಯಾಗಿ ಬದ್ಲಾಗತ್ತೆ. ಹ್ಯಾನ್ರಿಗೆ ಆಶ್ಚರ್ಯ ಆಗತ್ತೆ. ಅವನ್ ಕಣ್ಣನ್ನ ಉಜ್ಕೊಳಕ್ ಶುರು ಮಾಡ್ತಾನೆ.
ಇದು ನಿಜನಾ ಅಥವಾ ಕನಸಾ?
ಸತ್ಯನೇ, ನಾನೊಬ್ಳು ಪರಿ. ನೀವು ತುಂಬಾ ಒಳ್ಳೆಯವರು ಸರ್. ನೀವು ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಯೋಚಿಸಿದ್ರಿ, ಅದಕ್ಕೆ ನಿಮಗ್ ಕೊಡೋದಕ್ಕೆ ನನ್ನ ಹತ್ರ ಏನೋ ಇದೆ. ಆ ಪರಿ ತನ್ನ ಜಾದುವಿನ ಕಡ್ಡಿನ ಅಳ್ಳಾಡ್ಸಿ ಅವ್ರ ಮುಂದೆ 3 ಮಸಾಲೆ ಡಬ್ಬಿನ ತಂದಿಡ್ತಾಳೆ.
ಇದು ಮೂರು ಜಾದುವಿನ ಮಸಾಲೆ. ನೀವು ನಿಮ್ಮ ಬರ್ಗರ್ಗೆ ಈ ಮಸಾಲೆನ ಹಾಕಿ, ಆಗ ನಿಮ್ಮ ಎಲ್ಲಾ ಬರ್ಗರ್ ವ್ಯಾಪಾರ ಆಗತ್ತೆ.
Thank you.
ಆಮೇಲೆ ಯೋಚ್ನೆ ಮಾಡಕ್ ಹೋಗ್ಬೇಡಿ, ಈ ಮಸಾಲೆ ಡಬ್ಬಿ ಯಾವತ್ತೂ ಖಾಲಿ ಆಗೋದಿಲ್ಲ.
Thank you so much.
ನೀವ್ ಇದೇ ಥರ ಬಡವ್ರಿಗೆ ಸಹಾಯ ಮಾಡ್ತಾರಿ ಸರ್. ಹೋಗ್ಬರ್ತೇನೆ. ಪರಿ ಮಾಯಾಗ್ ಹೋಗ್ತಾಳೆ. ಹ್ಯಾಂಡ್ರಿ ಕೈಯಲ್ಲಿ ಮೂರು ಡಬ್ಬ ಇತ್ತು. ಅದನ್ನ ಹ್ಯಾಂಡ್ರಿ ಮನೆಗ್ ತಂದಿದ್ದ. ಇಡೀ ರಾತ್ರಿ ಹ್ಯಾಂಡ್ರಿ ಆ ಮಸಾಲೆ ಡಬ್ಬಿನ ನೋಡ್ತಾನೇ ಇದ್ದ. ಅವನುಗ್ ನಂಬೋದಿಕ್ಕೆ ಆಗ್ತಿರಲ್ಲ, ಅವನು ನಿಜವಾಗ್ಲೂ ಪರಿನ ನೋಡ್ದ ಅನ್ನೋದನ್ನ. ಮಾರನೇ ದಿನ ಬೆಳಿಗ್ಗೆ ಹ್ಯಾಂಡ್ರಿ ತನ್ನ ಸ್ಟಾಲ್ಗ್ ಹೋಗ್ತಾನೆ ಮತ್ತೆ ಬರ್ಗರ್ ಮಾಡೋಕೆ ಶುರು ಮಾಡ್ತಾನೆ. ಅವನು ತನ್ನ ಬರ್ಗರಲ್ಲಿ ಆ ಮೂರು ಮಸಾಲೆನ ಮಿಕ್ಸ್ ಮಾಡ್ತಾನೆ ಮತ್ತೆ ಪ್ರತಿ ಸಲದ ಹಾಗೆ ಬರ್ಗರ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ಬರ್ಗರ್ನ ವಾಸನೆ ಎಲ್ಲಾ ಕಡೆ ಹರಡತ್ತೆ. ಆ ಕಡೆ ಈ ಕಡೆ ಹೋಗೋಂತ ಜನಗಳು ಆ ಸುವಾಸನೆಗೆ ಅಂಗಡಿ ಹತ್ರ ಬರ್ತಾರೆ.
ಒಂದು ಬರ್ಗರ್ ಕೊಡಿ ನನಗೆ. ನನಗೂ ಕೂಡ. ನನಗೂ ಒಂದು.
ನೋಡ್ತಾ ನೋಡ್ತಾ ಹ್ಯಾಂಡ್ರಿ ಸ್ಟಾಲ್ ಮುಂದೆ ಜನಗಳ ಜಾತ್ರೆನೇ ಸೇರತ್ತೆ. ಮತ್ತೆ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರ್ಸು ವ್ಯಾಪಾರ ಆಗೋಗತ್ತೆ. ಇದನ್ನ ನೋಡಿ ಜಾಕ್ಗೆ ಹೊಟ್ಟೆ ಉರಿಯತ್ತೆ.
ಅಯ್ಯೋ, ಈ ಹೆನ್ರಿ ಏನ್ ಮಾಡಿದಾನೆ? ಇವತ್ತು ಎಲ್ಲರೂ ಇವನ್ ಬರ್ಗರ್ನೇ ಯಾಕೆ ತಿಂತಿದ್ದಾರೆ?
ಜಾಕ್ ತಲೆ ಕೆಡಿಸ್ಕೊಂಡಿದ್ದ. ಮಾರನೇ ದಿನನೂ ಹ್ಯಾಂಡ್ರಿ ಮಾಡ್ದಂತ ಎಲ್ಲಾ ಬರ್ಗರು ಖಾಲಿಯಾಗೋಗತ್ತೆ. ಆಗ ಜಾಕ್ ಅವನನ್ನ ಕೇಳ್ತಾನೆ,
ಏನ್ ವಿಷಯ ಅಣ್ಣ, ಈ ನಡುವೆ ನಿನ್ನ ಎಲ್ಲ ಬರ್ಗರು ಮಾರಾಟ ಆಗ್ತಿದೆ?
ನಾನು ಒಳ್ಳೆ ಸಾಮಗ್ರಿಯಿಂದ ಬರ್ಗರ್ ಮಾಡ್ತೀನಿ, ಅದು ಕೂಡ ಚಮತ್ಕಾರದ ಮಸಾಲೆಯನ್ನ ಬರಿಸಿ.
ಚಮತ್ಕಾರದ ಮಸಾಲಾನ?
ನಿನ್ಗೆ ಅರ್ಥ ಆಗೋದಿಲ್ಲ.
ಹ್ಯಾಂಡ್ರಿ ಬರ್ಗರ್ ಸ್ಟಾಲ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಜಾಕ್ಗೆ ಇದನ್ನ ಸಹಿಸ್ಕೊಳಕ್ಕಾಗ್ಲಿಲ್ಲ. ಜಾಕ್ ತನ್ನ ಎಲ್ಲಾ ಪ್ರಯತ್ನನೂ ಮಾಡ್ತಿದ್ದ. ಬರ್ಗರ್ ಪ್ರೈಸ್ ಕೂಡ ಕೆಳಗಡೆ ಇಳಿಸ್ತಾನೆ. ಆದ್ರೂ ಕೂಡ ಜನಗಳು ಹ್ಯಾಂಡ್ರಿ ಬರ್ಗರ್ ಅನ್ನೇ ತಿಂತಿದ್ರು. ಒಂದು ದಿನ ಜಾಕ್ ಯೋಚಿಸ್ತಾನೆ, ಆ ಮಸಾಲೆ ಬಗ್ಗೆ ಏನಾದ್ರೂ ಮಾಡಿ ತಿಳ್ಕೊಳ್ಳೇಬೇಕು ಅಂತ. ಅದಕ್ಕೋಸ್ಕರ ಹ್ಯಾಂಡ್ರಿ ಅಡ್ಗೆ ಮನೆಯಲ್ಲಿ ಆ ಮಸಾಲೆನ ಹುಡುಕ್ತಾ ಇರ್ತಾನೆ ಜಾಕ್.
ಇಲ್ಲೇ ಎಲ್ಲೋ ಇರ್ಬೇಕು ಆ ಚಮತ್ಕಾರದ ಮಸಾಲ.
ಜಾಕ್ಗೆ ಆ ಮೂರು ಮಸಾಲೆ ಡಬ್ಬಗಳು ಕಾಣ್ಸತ್ತೆ. ಆದ್ರೆ ಯಾವಾಗ ಅವನು ಆ ಮೂರು ಮಸಾಲಾ ಡಬ್ಬಿ ಮೇಲೆ ಕೈ ಇಡ್ತಾನೋ, ಅದ್ರಲ್ಲಿದ್ದಂತ ಮಸಾಲೆ ನೇರವಾಗಿ ಅವನ್ ಕಣ್ಣಿಗ್ ಬೀಳತ್ತೆ.
ಆ ಆ ಆ
ಆ ಮಸಾಲೆ ಖಾರದಿಂದ ಜಾಕ್ ಅಲ್ಲಿ ಇಲ್ಲಿ ಓಡ್ ಹೋಗ್ತಿರ್ತಾನೆ. ಆ ದಿನದಿಂದ ಜಾಕ್ ಯಾವತ್ತೂ ಆ ಮಸಾಲೆ ಡಬ್ಬದ ಬಗ್ಗೆ ಯೋಚನೆ ಕೂಡ ಮಾಡ್ಲಿಲ್ಲ. ಸ್ವಲ್ಪ ತಿಂಗಳಲ್ಲೇ ಹ್ಯಾಂಡ್ರಿ ಜಾದುವಿನ ಮಸಾಲೆಯಿಂದ ಬರ್ಗರನ್ನ ಮಾರಿ ತುಂಬಾ ದುಡ್ಡನ್ನ ಸಂಪಾದನೆ ಮಾಡಿದ್ದ. ಈಗ ಅವನ ಸಣ್ಣ ಸ್ಟಾಲ್ ಒಂದು ದೊಡ್ಡ ಬರ್ಗರ್ ಜಾಯಿಂಟ್ ಆಗಿತ್ತು. ಈಗ್ಲೂ ಕೂಡ ಅವನ ಬರ್ಗರ್ನ ಸುವಾಸನೆ ಕಸ್ಟಮರ್ಸ್ನ ಆಕರ್ಷಣೆ ಮಾಡ್ತಾ ಇತ್ತು. ಹ್ಯಾಂಡ್ರಿ ಪ್ರತಿದಿನ ರಾತ್ರಿ ಅಂಗಡಿ ಕ್ಲೋಸ್ ಮಾಡದ ಮೇಲೆ ಎಕ್ಸ್ಟ್ರಾ ಬರ್ಗರ್ ಅನ್ನ ಮಾಡ್ತಿದ್ದ.
ಸರ್, ನಾವ್ ಈ ಬರ್ಗರ್ನ ದಿನ ಯಾಕೆ ಮಾಡ್ತೀವಿ? ಬಡವ್ರಿಗೋಸ್ಕರ. ಆದ್ರೆ ಯಾಕೆ? ಅದು ನಿನಗೆ ಅರ್ಥ ಆಗೋದಿಲ್ಲ.
ಪ್ರತಿದಿನ ಹ್ಯಾಂಡ್ರಿ ಆ ಬರ್ಗರನ್ನ ತನ್ನ ಕೈಯಾರೆ ಬೇರೆಯವ್ರಿಗೆ ಹಂಚ್ತಿದ್ದ. ಧನ್ಯವಾದನಪ್ಪ,
Thank you.
ಆ ಬಡವ್ರಿಗೆ ಅವನು ಬರ್ಗರನ್ನ ಕೊಟ್ಟು ಸ್ವತಃ ಅವನೇ thank you ಹೇಳ್ತಿದ್ದ, ಮತ್ತೊಂದು ದೊಡ್ಡ ಸ್ಮೈಲ್ ಕೊಡ್ತಿದ್ದ. ಯಾಕಂದ್ರೆ ಅವನು ಗೊತ್ತಿತ್ತು, ಇವತ್ತು ಅವನು ಎಷ್ಟೇ ದೊಡ್ಡವನಾಗಿದ್ರೂ ಅದು ಕೇವಲ ಆ ಪರಿ ಕೊಟ್ಟಂತ ಮೂರು ಜಾದುವಿನ ಮಸಾಲೆ ಕಾರಣದಿಂದ ಅಂತ. ಅವತ್ತು ರಾತ್ರಿ ಅವನು ಬರ್ಗರ್ನ ಹಂಚ್ಲಿಲ್ಲ ಅಂದಿದ್ರೆ ಇವತ್ತು ಅವನ್ಗೆ ಒಳ್ಳೇದಾಗ್ತಾ ಇರ್ಲಿಲ್ಲ. ಅದಕ್ಕೆ ಹೇಳೋದು, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗತ್ತೆ ಅಂತ.